Arehole Prathishtana ದ NandaGokula ತಂಡದಿಂದ kundapra ಹಬ್ಬದಲ್ಲಿ ಕುಂದಗನ್ನಡ ಹಾಡುಗಳ ನೃತ್ಯ ಪ್ರದರ್ಶನಗಳು ನಡೆದವು. ಈ ತಂಡ ಪ್ರಸ್ತುತಪಡಿಸಿದ ಸ್ಥಳ ಪುರಾಣದ ನೃತ್ಯ ರೂಪಕ Mandarthimaadevi ವಿಶೇಷವಾಗಿ ಗಮನ ಸೆಳೆಯಿತು.
ಚಾಂಬೇಯ ಗೋರಾತ ಶರೀರ ಕಾಯೇ ಕರ್ಪೂರ ಗೋರಾತ ಶರೀರ ಕಾಯ.
ಶ್ವೇತಾ ಮತ್ತು ತಂಡದ ಈ ಪ್ರಯೋಗಕ್ಕೆ ನಿರಂತರ ಕರತಾಡನದ ಬೆಂಬಲ ಸಿಕ್ಕಿತು.
ಜಯ ಜಯ ದುರ್ಗೆ, ಜಯ ಜಯ ದುರ್ಗೆ, ಜಯ ಜಯ ದುರ್ಗೆ.
Mandarthimaadevi ನೃತ್ಯ ರೂಪಕದ Glimpses ಇಲ್ಲಿದೆ.
ಪ್ರಣಮ್ಯ ಮನಸಾ ನಿತ್ಯಂ ಮಾತಾ ಮಂದಾರ್ತಿ ಶೋಭನಾ ಸ್ಮೃತ್ವಾ ಗಣಪತಿಂ ವಾಣೀಂ ಪ್ರಾರಭೇ ಭಕ್ತಿರೂಪಕಂ.
ಬನ್ನಿ ಸೇರೋಣ ನಾವು ಊರ ಜಾತ್ರೆಗೆ, ಬನ್ನಿ ಸೇರೋಣ ನಾವು ಊರ ಜಾತ್ರೆಗೆ.
ಮಾತೆ ಮಂದಾರ್ತಿ,
ಮಾತೆ ಮಂದಾರ್ತಿ ಕಾಯುವಳು ಅಡಿಗಡಿಗೆ ಅಡಿಗಡಿಗೆ ಅಡಿಗಡಿಗೆ. ಮಾತೆ ಮಂದಾರ್ತಿ ಕಾಯುವಳು ಅಡಿಗಡಿಗೆ.
ಬನ್ನಿ ಸೇರೋಣ ನಾವು.
ಆಹಾಹಾ, ಇದೇನು ನೆರೆದ ಜನಸಾಗರ! ನಾವು ಹೇಳ ಹೊರಟಿರುವ ಮಂದರತಿ ದೇವಿಯ ಪುಣ್ಯ ಕಥನ ಶ್ರವಣಕ್ಕೆ ನೆರೆದಿರುವ ಸರ್ವ ಭಕ್ತರಿಗೂ ಶುಭದ ನಮನಗಳು.
ಮಂದಾರ್ತಿ ಅಥವಾ ಮಂದರತಿ, ಅದೇನು ಕಥೆ? ಆ ಕ್ಷೇತ್ರದ ಬಗ್ಗೆ ಕೇಳಿದಾಗೆಲ್ಲ ಮೈ ರೋಮಾಂಚನ ಎಂದು ನಾನು ಕೇಳಿದ್ದೇನೆ. ಅಂಥದ್ದೇನಿದೆ? ಒಂದಿಷ್ಟು ಬಿಡಿಸಿ ಹೇಳಬಾರದೆ?
ಅದಕ್ಕೇನಂತೆ, ನನಗೆ ತಿಳಿದಷ್ಟನ್ನು ನಿನ್ನಲ್ಲಿ ಹೇಳುತ್ತಾ ಈ ಪುಣ್ಯ ಕಥನವನ್ನ ಪ್ರಚುರಪಡಿಸೋಣ.
ಬನ್ನಿ ಹೀಗೆ. ಇದು ಭಕ್ತರ ಪಾಲಿನ ಪುಣ್ಯಧಾಮ.
ಅಶಕ್ತರ ಪಾಲಿಗೆ ಆಶಾಕಿರಣ, ನಂಬಿದವರಿಗೆ ಇಂಬು ಕೊಡುವ ಮಂದರತಿ ದುರ್ಗಾ ಪರಮೇಶ್ವರಿಯ ಭವ್ಯ ದಿವ್ಯ ಕಥಾನಕ ಇದುವೇ ಮಂದಾರ್ತಿ ಮಾದೇವಿ, ಮಂದಾರ್ತಿ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನ ನೃತ್ಯ ಚರಿತೆ.
ತಾಯಿ ಮಂದಾರ್ತಿಯು ಜಗದೊಡಲ ಪಾಲಿಸಲು ತೋಯಜಾಕ್ಷಿ ಮಂದರತಿಯೊಡಲಲಿ ನಿಂದಿರಲು. ತಾಯಿ ಮಂದಾರ್ತಿಯು ಜಗದೊಡಲ ಪಾಲಿಸಲು ತೋಯಜಾಕ್ಷಿ ಮಂದರತಿಯೊಡಲಲಿ ನಿಂದಿರಲು.
ಜಯ ದುರ್ಗೆ ಜಯ ದುರ್ಗೆ ಜಯತು ಜಯ ದುರ್ಗೆ ಜಯ ದುರ್ಗೆ ಜಯ ದುರ್ಗೆ ಜಯತು ಜಯ ದುರ್ಗೆ ಜಯ ದುರ್ಗೆ ಜಯ ದುರ್ಗೆ ಜಯ ದುರ್ಗೆ.
ಚಾಂಬೇಯ ಗೌರಾತ ಶರೀರಕಾಯೇ ಕರ್ಪೂರ ಗೌರಾತ ಶರೀರಕಾಯ ಕಾಯೇ ಚ ಛದಾಧರಾಯ ನಮಃ ಶಿವಾಯ ಚ ನಮಃ ಶಿವಾಯ. ಆ
ತಜೊಣ್ಣು ತದಿಮಿ ತಕ್ಕಿಡತಗಿಡದುಂ ತಜಂ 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 ಕಿಡತಗಿಡದುಂ ತಜಂ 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 ಅದತ್ತ ಕಿಡತಗಿಡದುಂ ತಜಂ ತಜಂ ತಜಂ.
ಅಮ್ಮ, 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 ಸದಾ ನಿಮ್ಮ ಸೇವೆಯಲ್ಲಿರುವ ಈ ನಂದಿಕೇಶನ ಬದುಕು ನಾಶವಾಯಿತಮ್ಮ, ನಾಶವಾಯಿತು. ನಿಮ್ಮ ಕರುಣೆಯೊಂದೇ ನನಗಿರುವ ಏಕೈಕ ದಾರಿದೀಪ ತಾಯಿ.
ಏನಾಯ್ತು ಕಂದ? ಜಗದ್ರಕ್ಷಕ ಪರಮೇಶ್ವರನ ಪರಮ ಸೇವಕನಿಗೆ ಬಂದ ವಿಪತ್ತಾದರೂ ಏನು? ದೇವರತಿ ನಾಗರತಿ ಚಾರುರತಿ ಮಂದರತಿ ನೀಲರತಿ
ಸುಮ್ಮನೆ ಬಿಡಲಾರೆ. ಪಡೆಯಿರಿ, ಪಡೆಯಿರಿ ಶಾಪಕ್ಕೆ ಪ್ರತಿಶಾಪ.
ಮುಂದೊಂದು ದಿನ ಧರೆಯಲ್ಲಿ ದುರ್ಗಾ ಪರಮೇಶ್ವರಿಯಾಗಿ ಬಂದು ನಿನ್ನ ದುಷ್ಟತನಕ್ಕೆ ಕಡಿವಾಣವೆಸಗಿ ಮರ್ದಿಸಿ ನೀಡುವೆನು ಮೋಕ್ಷ. ಮುಂದೆ ನೀ ಸಾಗು, ಹಿಂದೆ ಬರುವಳು ತಾಯಿ, ಆಕೆಯೊಂದಿಗೆ ಶಿವನು ಬಂದು ನೆಲೆಸುವನಲ್ಲಿ. ಲೋಕಮಂಗಳವೋ ಲೋಕಮಂಗಳವೋ ಬಂದ ದಾರಿಗೂ ಮುಂದಿರುವ ದಾರಿಗೂ ಬಂಧವಾಗುತ್ತಾ ಬೆಂಕಿ ಉರಿಯಿತು. ಧರಣಿ ಪಾಲನು ನಡೆದು ದಣಿಯುತ್ತಲಿ ಕುಳಿತನು. ಧರಣಿಗೊರಗಿದ ತಾ ಬಳಲಿನಿಂದ ತನು ಮನದಲ್ಲಿ.
ಸೌದಗೆ ಓದವ ಬಂದಿಲ್ಲ ಕಮ್ಮಿ ಲೇ ಲಂಬಡಿ ಲೇ ಲಾ ಲೇ ಲಾ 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 ಲೇ ಲಾ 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 ಗೌಜ ಲಕ್ಕಿ ಮಲ್ಲಕ್ಕಿ ಮಲ್ಲಕ್ಕ ಕಾರಗೆ ಜಿಗಲೆ ಗೌಜ ಲಕ್ಕಿ ಮಲ್ಲಕ್ಕಿ ಮಲ್ಲಕ್ಕ ಕಾರಗೆ ಜಿಗಲೆ ಗೌಜ ಲಕ್ಕಿ ಮಲ್ಲಕ್ಕಿ ಮಲ್ಲಕ್ಕ ಕಾರಗೆ ಜಿಗಲೆ ಗೌಜ ಲಕ್ಕಿ ಮಲ್ಲಕ್ಕಿ ಮಲ್ಲಕ್ಕ ಕಾರಗೆ ಜಿಗಲೆ.
ಹೇಮಾದ್ರಿಯಲ್ಲಿ ಹಾ ದೇವವರ್ಮನು ನೇಮದಿಂದಲೇ ತಾ ಬದುಕುತ್ತಿದ್ದನು. ನಾಗರೈವರ ಆದೇಶದಂತೆಯೇ ನಾಗವಿಷವನು ತೆಗೆಯ ಬಂದನು.
ಕಷ್ಟದಲ್ಲಿ ಕಾಯುವರು ಶಿವಶಕ್ತಿ ಮುಖವಾಗಿ, ಚೇಷ್ಟಿಸಿದ ನಂದಿಗೂ ಮೋಕ್ಷವನೇ ಕೊಟ್ಟಂತೆ, ಮೋಕ್ಷವನೇ ಕೊಟ್ಟಂತೆ. ಜಯ ದುರ್ಗೆ ಜಯ.
ದುರುಳ ಮಹೋದರನನು ವಧಿಸಲು ವೀರಭದ್ರನು ಇಳಿದು ಬಂದನು. ದುರುಳ ಮಹೋದರನನು ವಧಿಸಲು.
ಆದರೆ ಜಲಜಾಕ್ಷಿ ಇದೊಂದು ಭ್ರಮೆ ಎಂದಳಂತೆ, ನಿರ್ಲಕ್ಷಿಸಿದರಂತೆ. ಅದರ ಫಲವಾಗಿ ಈ ಕಷ್ಟಗಳು ರಾಜರಾಣಿಯರ ಬೆನ್ನಟ್ಟಿದವಂತೆ. ಈಗ ದುರ್ಗಾ ಪರಮೇಶ್ವರಿಯ ಅಣತಿಯಂತೆ ರಾಜ ರಾಣಿಯರು ವಾರಾಹಿ ನದಿ ಮೂಲದೆಡೆಗೆ ತೆರಳಿದರಂತೆ.
ಗುಡ್ಡೆಯಲ್ಲಿಯೇ ಆನೆ ಬಂತೆಂದು ಗುಡ್ಡೆ ಆಯಿತು, ಆನೆ ಗುಡ್ಡೆಯಾಯಿತು.
ಮಂಗಳಂ ಶುಭ ಮಂಗಳಂ, ಮಂಗಳಂ ಶುಭ ಮಂಗಳಂ, ಮಂಗಳಂ ಶುಭ
ಸರ್ವಾಂತರ್ಯಾಮಿನಿ ಸರ್ವಶಕ್ತಿ ರೂಪಿಣಿ ಅಮ್ಮ ಮಂದಾರ್ತಿ ಪುರವಾಸಿನಿ
ಮಂಗಳಂ ಶುಭ ಮಂಗಳಂ ಶುಭ
ಶ್ರೀ ದುರ್ಗಾ ಪರಮೇಶ್ವರಿ ತಾಯೇ ಅಮ್ಮ.